ಮಾನ್ಯ ಸಿದ್ದರಾಮಯ್ಯನವರು ಈ ಬಾರಿ 30,000 ಚಿಲ್ಲರೆ ಕೋಟಿ ನಮಗೆ ಮೀಸಲಿಟ್ಟಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಆ 30,000 ಕೋಟಿ ಚಿಲ್ಲರೆ ದುಡ್ಡಲ್ಲಿ 14,500 ಕೋಟಿ ಪಿಕ್ ಪಾಕೆಟ್ ಮಾಡಿದ್ದಾರೆ. ಮಾನ ಮರ್ಯಾದೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದಾರೋ ಅಥವಾ ಒಂದು ಕ್ಲರ್ಕ್ ಆಗಿದ್ದಾರೋ ಅನ್ನುವಂತ ಅನುಮಾನಗಳು ನಮ್ಗೆ ಸೃಷ್ಟಿಯಾಗಿದೆ. ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಅನೇಕ ಜಾತಿಗಳಿಗೆ ಆರ್ಥಿಕ ಅಭಿವೃದ್ಧಿಗಾಗಿ ಏನು ವಾಲ್ಮೀಕಿ ನಿಗಮ ಮಂಡಳಿಯನ್ನ ರಚನೆ ಮಾಡಿದ ಸರ್ಕಾರ, ಆ ನಿಗಮ ಮಂಡಳಿಯಲ್ಲಿ ಸುಮಾರು 180-190 ಕೋಟಿ ರೂಪಾಯಿಗಳನ್ನ ಇವರ MP ಚುನಾವಣೆಯಲ್ಲಿ ಜನರಿಗೆ ಹೆಂಡ ಕೊಡ್ಲಿಕ್ಕೆ, ಓಟನ್ನ ಖರೀದಿ ಮಾಡ್ಲಿಕ್ಕೆ ದುಡ್ಡನ್ನ ಖರ್ಚು ಮಾಡಿದ್ರು. ನಮ್ಮ MLA ಮತ್ತು ಎಂಪಿಗಳು ನಮ್ಮ ಸಮುದಾಯವನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು. ಆದ್ರೆ ದುರಂತ, ಅವರ ಯಜಮಾನರ ಮನೆಗಳನ್ನ ಕಾಯೋ ಕಾವಲು ನಾಯಿಗಳಾಗಿ, ಸಿದ್ದರಾಮಯ್ಯ ಮನೆ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂದ್ರೆ ಅವರು ದಲಿತ್ ಹಟಾವೋ ಕಾಂಗ್ರೆಸ್ ಬಚಾವೋ ಅಂತೇಳಿ ಸಿದ್ದರಾಮಯ್ಯ ಪರ ನಿಂತವ್ರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ನೀವು ದಲಿತರಮಯ ಅಂತೀರಿ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ಲಿಕ್ಕೆ, ದಲಿತರ ದುಡ್ಡನ್ನ ಕದೀಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ ಸಾಕ್ಸು ಶೂಸ್ ಕೊಡ್ತಾರೆ. ಆ ಸಾಕ್ಸು ಶೂ ಕೂಡ SCP ಮತ್ತು TSP ಹಣದಿಂದ ಕದಿ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಒಂದು ಯೋಜನೆ ರದ್ದಾಗೋದು ಗೊತ್ತಿಲ್ಲ ಅಂದ್ರೆ ಇಂಥ ಅಯೋಗ್ಯ ಮಂತ್ರಿಗಳು ನಮ್ಗೆ ಬೇಕಾ? ದಲಿತರ ಹಣವನ್ನ ಲೂಟ್ ಮಾಡ್ತಾ ಇರ್ತಕ್ಕಂಥ, ದಲಿತರ ಶಿಕ್ಷಣವನ್ನ ಕಿತ್ಕೊಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ದಲಿತರಾಮಯ್ಯ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಈ ರಾಜ್ಯದ ಏನು ಅವರಿಗೆ ಸುಮಾರು 67% ಓಟನ್ನ ಹಾಕಿದಂತ ದಲಿತರ ಪರವಾಗಿ, ಸುಮಾರು 95-96% ಮತಗಳನ್ನ ಹಾಕಿದಂತ ಮುಸಲ್ಮಾನರ ಪರವಾಗಿ ಏನಾದ್ರೂ ಮಾಡ್ತಾರೆ ಅಂತ ಕಾಯ್ಕೊಂಡಿದ್ರು. ಆದ್ರೆ ದುರಂತ, ಇವರ ಪರವಾಗಿ ಹೊಸ ನೀತಿಗಳನ್ನ, ಯೋಜನೆಗಳನ್ನ ತರೋದಿರ್ಲಿ, ಇದಕ್ಕಿಂತ ಹಿಂದೆ ಇದ್ದಂತ ಸರ್ಕಾರ ತಂದಿದ್ದಂತ ಅನೇಕ ದಲಿತ ಯೋಜನೆಗಳನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಶುರು ಮಾಡಿದ್ರು. ಅನೇಕ ನೀತಿಗಳನ್ನ ಕೈ ಬಿಡ್ಲಿಕ್ಕೆ ಶುರು ಮಾಡಿದ್ರು. ಉದಾಹರಣೆಗೆ ಪ್ರಬುದ್ಧ ಅಂತಕ್ಕಂಥ ಒಂದು ಯೋಜನೆ, ದಲಿತ ಮಕ್ಕಳ ಪೈಕಿ ಯಾರು ವಿದೇಶಿ ವಿಶ್ವವಿದ್ಯಾಲಯಗಳಿಗೆ, ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋಗ್ತಾರೆ, ಅವರಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಇತ್ತು. ಆ ಯೋಜನೆಯನ್ನ ಸರ್ಕಾರ ರದ್ದುಪಡಿಸ್ತದೆ. ಅದು ರದ್ದುಪಡಿಸಿದ ಸಂದರ್ಭದಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಹೋಗಿ ಭೇಟಿ ಮಾಡಿ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಗಮನಕ್ಕೆ ಬಂದಿಲ್ಲ ಅಂತ. ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡ್ತಕ್ಕಂಥ ಯೋಜನೆ, ನೂರಾರು ದಲಿತ ವಿದ್ಯಾರ್ಥಿಗಳನ್ನ ಉನ್ನತ ವಿದ್ಯೆ, ಉನ್ನತ ಶಿಕ್ಷಣಕ್ಕೆ ಫಾರಿನ್ ಯೂನಿವರ್ಸಿಟಿಗೆ ಕಳಿಸಿಕೊಡ್ತಂತ ಒಂದು ಯೋಜನೆ ರದ್ದಾಗಿರೋದು, ಅಧಿಕಾರಿಗಳು ರದ್ದು ಮಾಡಿರೋದು ನಮ್ಮ ರಾಜ್ಯದ ಮಂತ್ರಿಗಳಿಗೆ ಗೊತ್ತಿಲ್ಲ. ಅಂದ್ರೆ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದಾರೋ ಅಥವಾ ಒಂದು ಕ್ಲರ್ಕ್ ಆಗಿದ್ದಾರೋ ಅನ್ನುವಂತ ಅನುಮಾನಗಳು ನಮ್ಗೆ ಸೃಷ್ಟಿಯಾಗಿದೆ. ಒಂದು ಯೋಜನೆ ರದ್ದಾಗೋದು ಗೊತ್ತಿಲ್ಲ ಅಂದ್ರೆ ಇಂಥ ಅಯೋಗ್ಯ ಮಂತ್ರಿಗಳು ನಮ್ಗೆ ಬೇಕಾ?
ನಮ್ಮ ಮಕ್ಕಳ ಶಿಕ್ಷಣ ಬೇಡ ಅಂತಾರಲ್ಲ ಇವರು. ಈ ರಾಜ್ಯದ ಎಸ್ಟಿಗಳು ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಅನೇಕ ಜಾತಿಗಳಿಗೆ ಅವರ ಆರ್ಥಿಕ ಸ್ವಾವಲಂಬನೆ, ಆರ್ಥಿಕ ಅಭಿವೃದ್ಧಿಗಾಗಿ ಏನು ವಾಲ್ಮೀಕಿ ನಿಗಮ ಮಂಡಳಿಯನ್ನ ರಚನೆ ಮಾಡಿದ ಸರ್ಕಾರ, ಆ ನಿಗಮ ಮಂಡಳಿಯಲ್ಲಿ ಸುಮಾರು 180-190 ಕೋಟಿ ರೂಪಾಯಿಗಳನ್ನ, 180-190 ಕೋಟಿ ರೂಪಾಯಿಗಳನ್ನ ಇವರ MP ಚುನಾವಣೆಯಲ್ಲಿ ಜನರಿಗೆ ಹೆಂಡ ಕೊಡ್ಲಿಕ್ಕೆ, ಓಟನ್ನ ಖರೀದಿ ಮಾಡ್ಲಿಕ್ಕೆ ದುಡ್ಡನ್ನು ಖರ್ಚು ಮಾಡಿದ್ರು. ಯಾವ ದುಡ್ಡನ್ನ? ಎಸ್ಟಿಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತ ಹಣವನ್ನ ಓಟ್ ಅಲ್ಲಿ, ಅಂದ್ರೆ ಎಲೆಕ್ಷನ್ ಅಲ್ಲಿ ಓಟ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ, ಹೆಂಡ ಸರಾಯಿಯನ್ನ ಹಂಚಲಿಕ್ಕೆ ದುಡ್ಡನ್ನ ಖರ್ಚು ಮಾಡಿದ್ದಾರೆ. ದಲಿತರ ಹಣವನ್ನ ಲೂಟ್ ಮಾಡ್ತಾ ಇರ್ತಕ್ಕಂಥ, ದಲಿತರ ಶಿಕ್ಷಣವನ್ನ ಕಿತ್ಕೊಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ದಲಿತರಾಮಯ್ಯ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಮಾನ್ಯ ಸಿದ್ದರಾಮಯ್ಯನವರು ಈ ಬಾರಿ 30,000 ಚಿಲ್ಲರೆ ಕೋಟಿ ನಮಗೆ ಮೀಸಲಿಟ್ಟಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಆ 30,000 ಕೋಟಿ ಚಿಲ್ಲರೆ ದುಡ್ಡಲ್ಲಿ 14,500 ಕೋಟಿ ಪಿಕ್ ಪಾಕೆಟ್ ಹೊಡೆದ್ರು. ದುಡ್ಡು ಕದ್ದಿದ್ದಾರೆ. ಯಾಕೆ ಕದ್ದಿದ್ದಾರೆ? ನಾನು ಗ್ಯಾರಂಟಿಗಳಿಗೆ ಕೊಡ್ಬೇಕು, ಗ್ಯಾರಂಟಿ ಕೊಡ್ರಿ ಅಂತ ನಾವು ಕೇಳಿದ್ವಾ? ನೀವು ಗ್ಯಾರಂಟಿ ಯೋಜನೆ ತರ್ಬೇಕಾದ್ರೆ ನಾವು ಕೇಳಿದ್ವಿ, ದುಡ್ಡು ಎಲ್ಲಿಂದ ತರ್ತೀರಿ ಅಂತ. ಅವಾಗ ಸಿದ್ದರಾಮಯ್ಯ ಹೇಳಿದ್ರು, ನಾನು ಅಷ್ಟು ಬಜೆಟ್ ಮಂಡಿಸಿದೀನಿ, ಇಷ್ಟು ಬಜೆಟ್ ಮಂಡಿಸಿದೀನಿ, ನಾನು ಆರ್ಥಿಕ ತಜ್ಞ, ಆ ತಜ್ಞ, ಈ ತಜ್ಞ ಅಂತ ಹೇಳಿದ್ರು. ನಾವು ನಂಬಿದ್ವಿ ಅವರು. ಆದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ಬಸ್ಸು 2,000 ರೂಪಾಯಿ ದುಡ್ಡು, ಈಗ 5 ಯೋಜನೆಗಳು ತಂದ್ರಲ್ಲ, ಆ ಯೋಜನೆಗಳ ದುಡ್ಡು ಎಲ್ಲಿಂದ ತರ್ತೀರಿ ಅಂದ್ರೆ ನಾನು ತರ್ತೀನಿ ಅಂತ ಹೇಳಿದಂತ ಸಿದ್ದರಾಮಯ್ಯ ಇವತ್ತು ನಮ್ಮ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾ ಇದ್ದಾರೆ, ನಮ್ಮ ದುಡ್ಡನ್ನ ಕದೀತಾ ಇದ್ದಾರೆ. ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ ಸಾಕ್ಸು ಶೂಸ್ ಕೊಡ್ತಾರೆ. ಆ ಸಾಕ್ಸು ಶೂ ಕೂಡ SCP ಮತ್ತು TSP ಹಣದಿಂದ ಕದಿ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಮಾನ ಮರ್ಯಾದೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ನೀವು ದಲಿತರಾಮಯ್ಯ ಅಂತೀರಿ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ಲಿಕ್ಕೆ, ದಲಿತರ ದುಡ್ಡನ್ನ ಕದೀಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಕಳೆದ ಅವರು 2 ಬಜೆಟ್ ನಲ್ಲಿ 25,000 ಕೋಟಿ, ಹತ್ರ ಹತ್ರ 26,000 ಕೋಟಿ ದುಡ್ಡನ್ನ ಕದ್ದಿದ್ದಾರೆ. 26,000 ಕೋಟಿ ದುಡ್ಡು ಯಾರು ದುಡ್ಡಿದು? ಆಯ್ತು, ಸರ್ಕಾರಗಳು ಕದ್ದಾಗ ದುಡ್ಡು ಅಲ್ಲಿರ್ತಕ್ಕಂಥ ನಮ್ಮ MLAಗಳು, ಮಂತ್ರಿಗಳು ಸರ್ಕಾರವನ್ನ ಕೇಳಬೇಕು, ಇದು ನಮ್ಮ ದುಡ್ಡು, ನೀವು ಹಿಂಗ್ ಮಾಡಂಗಿಲ್ಲ, ಯೋಜನೆಗಳಿಗೆ ಬಳಸ್ರಿ ಅಂತ. ಆದ್ರೆ ನಮ್ಮ MLAಗಳು, ಮಂತ್ರಿಗಳು ಏನಾಗಿದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ ಅವತ್ತು ಹೇಳಿದ್ರು, ನಮ್ಮ MLA ಮತ್ತು MPಗಳು ನಮ್ಮ ಸಮುದಾಯವನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು, ಈ ಸಮುದಾಯಗಳಿಗೆ ಏನಾದ್ರೂ ತೊಂದರೆ ಆದಾಗ ಅವ್ರ ರಕ್ಷಣೆ ನಿಂತ್ಕೋಬೇಕು ಅಂತ. ಆದ್ರೆ ದುರಂತ, ನಮ್ಮ MLA ಮತ್ತು ಮಂತ್ರಿಗಳು ನಮ್ಮನ್ನ ಕಾಯುವ ಕಾವಲು ನಾಯಿಗಳಲ್ಲ, ಅವರ ಯಜಮಾನರ ಮನೆಗಳನ್ನ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಸಿದ್ದರಾಮಯ್ಯ ಮನೆ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ, ಅವರ ಹೈಕಮಾಂಡ್ ಅನ್ನ ಕಾಯುವಂತ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಜನಕ್ಕೆ ಏನಾದ್ರೂ ಚಿಂತೆ ಇಲ್ಲ ಅವ್ರಿಗೆ.
ಜನರಿಗೆ ಏನಾದ್ರೂ ಸಮಸ್ಯೆ ಇಲ್ಲ ಅವರಿಗೆ. ಹೀಗೆ SCP ಮತ್ತು TSP ಹಣ ಒಂದು ಕಡೆ ಕರೀತಾ ಇದ್ದಾರೆ. ಇನ್ನೊಂದು ಕಡೆ ನೀವು ನೋಡಿರ್ಬೋದು ದಲಿತರ ಮೇಲಿನ ದೌರ್ಜನ್ಯ. ನಾನು ಇದನ್ನ ಜಾತಿ ಭಯೋತ್ಪಾದನೆ ಅಂತ ಕರಿತೀನಿ. ಈ ಜಾತಿ ಭಯೋತ್ಪಾದನೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಾಸ್ತಿ ಆಗಿದೆ. ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ತೀನಿ ಅಂತ ಹೇಳಿದ್ರು, ಆಗ್ಬಿಟ್ಟಿದಾರ ಅಂತ ಹೇಳಿದ್ರು. ಅವ್ರ ಪಾಪ ಬಹಳ ಖುಷಿಯಿಂದ ಸ್ವೀಟ್ ಹಂಚಿ ಏನೇನೋ ಮಾಡಿದ್ರು. ಇವತ್ತಿನವರೆಗೂ ಪೌರ ಕಾರ್ಮಿಕರ ಕಾಯಂ ಆಗಿಲ್ಲ. ಬ್ಯಾಕ್ಲಾಗ್ ಹುದ್ದೆಗಳ ಇನ್ನ ಖಾಲಿ ಖಾಲಿ ಇದೆ, ಖಾಸಗಿ ಮೀಸಲಾತಿ ತುಂಬಿಲ್ಲ. ಹೀಗೆ ಸಿದ್ದರಾಮಯ್ಯನವರು ನಮ್ಗೆ ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಏನು ಭರವಸೆಗಳನ್ನ ಕೊಟ್ಟಿದ್ರು, ಆ ಎಲ್ಲಾ ಭರವಸೆಗಳನ್ನ ಒಂದು ಕೂಡ ಈಡೇರಿಸ್ತೇನೆ ಮಾತು ತಪ್ಪಿದ್ದಾರೆ. ಸಿದ್ದರಾಮಯ್ಯ ನಮಗೆ ಮೋಸ ಮಾಡಿದ್ದಾರೆ. ಇನ್ನೊಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಯಾವ ದಲಿತ ಸಂಘಟನೆಗಳು ಸಿದ್ದರಾಮಯ್ಯಗೆ ಓಟ್ ಹಾಕಿ ಅಂತ ಹೇಳಿದಂತ ನಮ್ಮ ಸೋಕಾಲ್ಡ್ ಹಿರಿಯ ನಾಯಕರುಗಳು ಅವರು ಕೂಡ ಇವತ್ತು ನಾವಿಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂದ್ರೆ ಅವರು ದಲಿತ್ ಹಟಾವೋ ಕಾಂಗ್ರೆಸ್ ಬಚಾವೋ ಅಂತ ಹೇಳಿ ಸಿದ್ದರಾಮಯ್ಯ ಪರ ನಿಂತರು. ನಾಚಿಕೆ ಆಗ್ಬೇಕು ಅವ್ರಿಗೆ. ಮೂಡ ಹಗರಣ ಒಂದು ಸಿದ್ದರಾಮಯ್ಯನವರ ಒಂದು ಕ್ರಿಮಿನಲ್ ಆಕ್ಟ್ ಅದು. ಅವರ ವೈಯಕ್ತಿಕ ಕೇಸ್ ಅದು, ಅವರ ವೈಯಕ್ತಿಕ ಕೇಸ್ ಅದು, ಸರ್ಕಾರದ ಕೇಸ್ ಅಲ್ಲ ಅಥವಾ ಅದು ಒಂದು ಸಮುದಾಯದ ಕೇಸ್ ಅಲ್ಲ, ಅದು it is individual case. ಆದ್ರೆ SCP TSP ಹಣ ಕದ್ದಿರೋದು, ಅಟ್ರಾಸಿಟಿ ಆಗ್ತಾ ಇರೋದು, ಇವೆಲ್ಲವೂ ಸಾಮಾಜಿಕವಾಗಿ ಸಮುದಾಯಗಳಿಗೆ ಸೇರಿರ್ತಕ್ಕಂಥದ್ದು. ಸಮುದಾಯಗಳಿಗೆ ಅನ್ಯಾಯ ಆದಾಗ ಬರ್ದೇ ಇರ್ತಕ್ಕಂಥ ಈ ಸೋಕಾಲ್ಡ್ ಪ್ರಗತಿಪರರು, ಸೋಕಾಲ್ಡ್ ದಲಿತ ನಾಯಕರುಗಳು ಅವರ ವೈಯಕ್ತಿಕ ಕೇಸ್ಗೆ ಬೀದಿಗೆ ಬಂದು ನಿಂತ್ಕೊತಾ ಇದ್ದಾರೆ. ನಾಚಿಕೆ ಆಗಲ್ವಾ ಇವ್ರಿಗೆ? ನಾಚಿಕೆ ಆಗಲ್ವಾ ಇವ್ರಿಗೆ? ಇನ್ನು ಮುಂದೆ ನಿಮ್ಮನ್ನ ಬೆತ್ತಲೆಗೊಳಿಸ್ತೀವಿ ಜನರ ಮುಂದೆ. ಬಾಬಾ ಸಾಹೇಬ್ರ ಇದ್ದಾಗ ಬಾಬಾ ಸಾಹೇಬರ ಬೆನ್ನಿಗೆ ಚೂರಿ ಹಾಕಿದ್ರಿ ನೀವು. ಬಾಬಾ ಸಾಹೇಬ್ರ ಇದ್ದಾಗ ಅವ್ರ ಬೆನ್ನಿಗೆ ಚೂರಿ ಹಾಕಿದ್ರಿ. ಅವರು ಊಟಕ್ಕೆ ಜಾಗ ಕೊಡ್ಲಿಲ್ಲ ಏ ಕಾಂಗ್ರೆಸ್ನವರು. ಇವತ್ತು ನಮಗೆ ಸಮಾಧಿ ಕಟ್ಟಕೊಂಡಿದ್ದಾರೆ ಈ ಕಾಂಗ್ರೆಸ್ನವರು. ಇವರಿಗೆ ಬುದ್ಧಿ ಹೇಳಬೇಕಾಗಿದೆ ನಾವು.